Purushothama Bilimale ಅವರು ಇರುವಂಥದ್ದು. ಏನು nagathihalli ramesh ಅವರ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಪ್ರಶಸ್ತಿಗಳು ಮಾರಾಟಕ್ಕಿದೆ ಅನ್ನೋ ಒಂದು ರೀತಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸೋ ಸಂಬಂಧಪಟ್ಟಂತೆ ಆ ರೀತಿ ಏನು ಸುದ್ದಿ ಆಗ್ತಾ ಇರುವಂಥದ್ದು, ಆ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಸ್ವತಃ ಇದ್ದಾರೆ. ಸರ್, ತಮ್ಮ ಮಾತಾಡಿರುವಂಥ ಆಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇರುವಂಥದ್ದು, ಪ್ರಶಸ್ತಿ ಮಾರಾಟಕ್ಕಿದೆ, ಒಂದಷ್ಟು ಅಸಮಾಧಾನ ವ್ಯಕ್ತಪಡಿಸಿರೋದು ಏನಾಗಿದೆ ಸರ್ ಆಕ್ಚುಲಿ?
ನಾನು ಮಕ್ಕಳಿಗೆ ಕನ್ನಡ ಹೇಳಿಕೊಡ್ತಾ ಇದ್ದಾಗ ಫೋನ್ ಬಂತು. ಫೋನ್ ಬಂದು ಅವರು ನಾನು nagathihalli ramesh ಅಂತ ಹೇಳಿದರು. ಒಂದೇ ಸಮನೆ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದರು. ನೀವೆಲ್ಲ ಅಲ್ಲಿ ಇದ್ದುಕೊಂಡು ಏನು ಮಾಡ್ತೀರಿ, ನೀವು ರಾಜೀನಾಮೆ ಕೊಟ್ಟು ಹೊರಟು ಹೋಗಿ ಇತ್ಯಾದಿಗಳು. ಆಗ ನಾನು ಹೇಳಿದೆ, ನೋಡಿ, ನಾವು ಒಳಗಿಂದ ಎಷ್ಟು ಜನಪರವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವೋ ಅದನ್ನು ನಾವು ಮಾಡ್ತಿದ್ದೀವಿ. ಇಡೀ ಸಿಸ್ಟಮನ್ನು ಬದಲಾಯಿಸುವ ಶಕ್ತಿ ನಮಗಿಲ್ಲ. ಮತ್ತು ಪ್ರಶಸ್ತಿಗಳಲ್ಲಿ ಕೂಡ ಹಾಗೆ, ಅಲ್ಲಿ ತುಂಬ ಜನ, ಒಂದು 60 ಜನರ ಸದಸ್ಯರು ಇರ್ತಾರೆ. ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಹೇಳ್ತೀವಿ, ನಮ್ಮ ನಮ್ಮ ಅಭಿಪ್ರಾಯಗಳನ್ನು ಡೆಮೊಕ್ರೆಟಿಕ್ ಆಗಿ ಹೇಳ್ತೀವಿ, ತಗೊಳ್ತಾರೆ. ಆಮೇಲೆ ಇಲೆಕ್ಟೆಡ್ ಮೆಂಬರ್ ಇರ್ತಾರೆ, ಮುಖ್ಯಮಂತ್ರಿಗಳು, ಅವರ ಮೇಲೆ ಸಾಕಷ್ಟು ಒತ್ತಡಗಳಿರ್ತವೆ. ಒಂದು ಫೈನಲ್ ಲಿಸ್ಟ್ ಬಂದಾಗ ನಾವೆಲ್ಲರೂ ಒಪ್ಪಿಕೊಳ್ತೇವೆ ಅಂತ ನಾನು ಹೇಳಿದ್ದು ಹೌದು, ಅದು ಅಂದರೆ ಅಷ್ಟೇ ಹೇಳಿದ್ದು. ಆದರೆ ಅದರ ಟೈಟ್ಲ್ಗಳು ಚೇಂಜ್ ಆಗಿದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ಒಂದು ಖಾಸಗಿ ಟೆಲಿಫೋನ್ ಕಾಲ್. ಅದು ಈಗ ನಾನು ಇದನ್ನು ಪಬ್ಲಿಕ್ ಆಗಿ ಅಥವಾ ಒಂದು ಇಂಟರ್ವ್ಯೂ ಥರ ಮಾಡಲಿಲ್ಲ ಅವರು. ನಾನು ಎಲ್ಲೋ ಕೆಲಸ ಮಾಡ್ತಾ ಇದ್ದಾಗ ಫೋನ್, ಮಕ್ಕಳಿಗೆ ಕನ್ನಡ ಹೇಳಿಕೊಡ್ತಾ ಇದ್ದೆ ನಾನು. ಆ್ಯಕ್ಚುಲಿ ಒಂದು 5 ವರ್ಷದ ಮಗುವಿಗೆ ಕನ್ನಡ ಹೇಳಿಕೊಡ್ತಾ ಇದ್ದಾಗ ಮಕ್ಕಳೇ ಒಂದು ನಿಮಿಷ ನಿಲ್ಲಿ ಅಂತ ಹೇಳಿ ಅದೊಂದು ಖಾಸಗಿ ಕಾಲನ್ನು ಆ ಥರ ಪಬ್ಲಿಕ್ ಮಾಡೋದು ಅದು ಅನ್ಎಥಿಕ್ಸ್. ಅವರು ಶುರು ಮಾಡಿದ್ದೇ ಎಥಿಕ್ಸ್ನಿಂದ ಶುರು ಮಾಡಿದರು, ಬಟ್ ಅವರು ಅದನ್ನು ಅನ್ಎಥಿಕಲ್ ಆಗಿ ಮಾಡಿದರು. ಮತ್ತು ನಾನು ಏನು ಹೇಳಿದ್ದೇನೆ ಅದು ಅಂದರೆ ಅದನ್ನು ತಿರುಚಿ ಹೇಳಿದ್ದಕ್ಕೆ ನಾನು ಜವಾಬ್ದಾರ ಅಲ್ಲ. ಬಟ್ ನಾನು ಏನು ಹೇಳಿದ್ದೇನೆ ಡೆಮೊಕ್ರೆಟಿಕ್ ಆಗಿ, ಅದಕ್ಕೆ ನಾನು ಬದ್ಧನಿದ್ದೇನೆ. ಅದರಲ್ಲಿ ಏನು ಏನು ಅಪರಾಧ ಆಗುವ, ಈಗ ಸರ್ಕಾರ ಅವರು ಹೇಳಿದ್ರು ನೀವು ಏನು ಕಾರ್ಯಕ್ರಮ ಮಾಡ್ತಾ ಇಲ್ಲ ಅಂತ. ಸರ್ಕಾರಗಳು ಕಾರ್ಯಕ್ರಮ ಮಾಡ್ತಾ ಇದ್ದಾವಲ್ಲ. ಈಗ ಬಾಗಲಕೋಟೆಯಲ್ಲಿ ಬಸವ ಕಾರ್ಯಕ್ರಮ ಮಾಡ್ತಾ ಇದೆ, ಆಮೇಲೆ ಬೇರೆ ಬೇರೆ ಜಯಂತಿಗಳನ್ನೆಲ್ಲ ಮಾಡ್ತಾ ಇದೆ. ಆಮೇಲೆ ಒಟ್ಟಾರೆ ಅಭಿವೃದ್ಧಿಯ ಸಂದರ್ಭದಲ್ಲಿ ಸಾಹಿತ್ಯ ಸಂಸ್ಕೃತಿಗೆ ಎಷ್ಟು ಹಣ ಕೊಡಬೇಕು ಎಂಬುದು ಸರ್ಕಾರದ ವಿವೇಚನೆಗೆ ಬಿಟ್ಟದ್ದು. ಸೊ ಈ ಥರ ಒಂದು ಜವಾಬ್ದಾರಿಯುತ ಹುದ್ದೆಯಲ್ಲಿರುವ ನಾನು ಏನು ಹೇಳಬೇಕು ಅದನ್ನು ಹೇಳಿದ್ದೇನೆ. ಆದರೆ ನಾನು ಕೆಲವು ನೋಡಿದಾಗ ಟೈಟ್ಲ್ಗಳನ್ನೆಲ್ಲ, ಈಗ ಸಿದ್ದರಾಮಯ್ಯ ನನಗೆ ಏನು ಅದು ಅವರು ಹೇಳಿದ ಮಾತು, ಆದರೆ ಅದನ್ನು ರಿಲೀಸ್ ಇದು ಎಂಥದ್ದು ಟೈಟ್ಲ್ ಕೊಟ್ಟಾಗ ನಾನು ಹೇಳಿದಾಗೆ ಮಾಡಿದರು. ಅದು ಅವರು ಹೇಳಿದ್ದೆ ಆ್ಯಕ್ಚುಲಿ, ನಾನು ಹೇಳಿಲ್ಲ ಅದು. ಯಾಕಂದ್ರೆ ನನ್ನನ್ನು ಮುಖ್ಯಮಂತ್ರಿಗಳು ಇಲ್ಲಿ ಕರೆದಿದ್ದಾರೆ, ಒಂದು ಜವಾಬ್ದಾರಿಯುತ ಕೆಲಸ ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ, ಮತ್ತು ನನ್ನ ಯಾವ ಕೆಲಸಗಳಲ್ಲಿ ಕೂಡ ಅವರು ಇನ್ವಾಲ್ವ್ ಇದು ತೊಂದರೆ ಕೊಟ್ಟಿಲ್ಲ. ಹಾಗಾಗಿ ನಾನು ಅದರ ವಿರುದ್ಧ ಮಾತಾಡೋ ಪ್ರಶ್ನೆ ಇಲ್ಲ. ಆದರೆ ನಾನು ಆ ಒಟ್ಟು ಘಟನೆಯಿಂದ ಒಂದು ಒಳ್ಳೆ ಪಾಠ ಕಲಿತೆ ಏನು ಅಂತಂದರೆ, ಯಾರೋ ಫೋನ್ ಮಾಡಿದರೆ ನೀವು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಖಾಸಗಿಯಾದಂಥ ಒಂದು ಮಾತುಕತೆಯನ್ನು ಪಬ್ಲಿಕ್ ಡೊಮೈನಿಗೆ ಹಾಕುವ ಅನೈತಿಕತೆ ಇದೆಯಲ್ಲ, ಅದನ್ನು ಲೇಖಕರು ಬರಹಗಾರರು ಅನುಸರಿಸದೆ ಹೋದರೆ ಇನ್ಯಾರು ಅನುಸರಿಸಬೇಕು? ನಾಗತಿಹಳ್ಳಿಯವರು ಒಳ್ಳೆ ಲೇಖಕರು ಅಂತ ನನಗೆ ಗೊತ್ತು, ಅವರೇ ಹಾಗೆ ಮಾಡಿದರೆ ತಪ್ಪಲ್ವ ಅದು? ಹಾಗೆ ಒಂಚೂರು ಬೇಸರ ಆಯಿತು ನನಗೆ. ಆದರೆ ನನ್ನ ಮಾತು ಏನು ಹೇಳಿದ್ದೇನೆ ಅದು ಅದಕ್ಕೆ ನಾನು ಬದ್ಧನಿದ್ದೇನೆ.
ಸಾಹಿತ್ಯ ವಲಯದಲ್ಲಿ ಅಥವಾ ಪ್ರಶಸ್ತಿ ಮಾರಾಟಕ್ಕಿದೆ ಅನ್ನೋ ಒಂದು ಮಾತನ್ನು ಯಾವುದು ಹೇಳಿಲ್ಲ ತಾವು?
ಅದನ್ನು ನಾನು ಹೇಳಿಲ್ಲ. ನಾನು ಯಾಕೆ ಹೇಳಿ? ಅವರು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಿಗೆ ಏಕವಚನದಲ್ಲಿ ಬೈತಾ ಇದ್ರು, ಇನ್ನೊಬ್ಬ ನನ್ನ ಗೆಳೆಯನಿಗೆ ಬೈತಾ ಇದ್ರು. ನಾನೇನು ಹೇಳಿದೆ ಅಂದರೆ, ನೋಡಿ, ಅಕಾಡೆಮಿ ಆಗಲಿ ಬೇರೆ ಆಗಲಿ ಪ್ರಶಸ್ತಿ ಕೊಡುವಾಗ ಅವರದ್ದೇ ಕಮಿಟಿ ಇರ್ತಾರೆ, ನಮಗೆ ಗೊತ್ತೇ ಆಗೋದಿಲ್ಲ ಅದು. ನಮಗೆ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಾನಿದ್ದೇನೆ, ಆದರೆ ಉಳಿದ ಅಕ್ಕ ಮಹಾದೇವಿ ಪ್ರಶಸ್ತಿ ಬರ್ತದೆ, ಆಮೇಲೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರ್ತದೆ, ನಮಗೆ ಹೆಂಗೆ ಗೊತ್ತಾಗ್ತದೆ ಅದು? ಅವರ ಅಟಾನಮಸ್ ಬಾಡಿಗಳು ಅಲ್ಲಿ ನಮಗೆ ಗೊತ್ತೇ, ನಮಗೆ ಬರೋದು ಪೇಪರ್ನಲ್ಲಿ ಬಂದಾಗಲೇ ಗೊತ್ತಾಗೋದು ಅದು. ಅದು ನೀವು ಅಲ್ಲಿ ಹೋಗಿ ಹಾಗೆ ಮಾಡಬೇಕು ಹೀಗೆ ನೋಡಿ, ಸಿಸ್ಟಮ್ನ ಹೊರಗಡೆ ಇರುವವರಿಗೆ ಸಿಸ್ಟಮ್ನ ಒಳಗಡೆ ಹೇಗೆ ಕೆಲಸ ಮಾಡ್ತೇವೆ ಎಂಬ ಬಗ್ಗೆ ಒಂದು ತಿಳುವಳಿಕೆ ಇಲ್ಲ, ಅಥವಾ ತಿಳುವಳಿಕೆ ಗೊತ್ತಾಗುವ ಹಾಗೆ ಅವರು ಸ್ವಲ್ಪ ಕೆಲಸನೂ ಮಾಡಿದರೆ ಒಳ್ಳೇದದು. ನಾನು ಯಾಕೆ ಹೇಳಿ ಪ್ರಶಸ್ತಿಗಳು ಮಾರಾಟ ಹೇಳಲಿಲ್ಲ ನಾನು.
ನೀವು ಅವರು nagathihalli ramesh ಅವರ ಜೊತೆ ಮಾತಾಡಿದ ಸಂದರ್ಭದಲ್ಲಿ ಆ ಆಡಿಯೋದಲ್ಲಿ ಪ್ರಶಸ್ತಿ ಮಾರಾಟಕ್ಕಿದೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದೀರಾ ಅಂತ ಬಂತು.
ಇಲ್ಲ ಇಲ್ಲ, ಖಂಡಿತವಾಗ್ಲಿಲ್ಲ. ಆ ಆಡಿಯೋ ನನ್ನ ಹತ್ರ ಇದೆ, ನಂಗೆ ಕಳಿಸಿದ್ದಾರೆ ಅವರು, ಎಲ್ಲಿದೆ ಅದರಲ್ಲಿ? ಇಲ್ಲ ಇಲ್ಲ. ನಾನು ಹೇಳಿದ್ದು ಅಕಾಡೆಮಿ ಪ್ರಶಸ್ತಿಗಳು ಕೊಡುವಾಗ ಅದು ಅಟಾನಮಸ್ ಬಾಡಿ, ಅದಕ್ಕೆ ಅದರದ್ದೇ ಕಮಿಟಿಗಳಿರ್ತದೆ. ನಮಗೆ ಮರುದಿವಸ ಪೇಪರ್ನಲ್ಲಿ ಬಂದಾಗಲೇ ಗೊತ್ತಾಗೋದು. ಅವ್ರು ಹೇಳಿದ್ರು ನೀವು ಅವರಿಗೆ ಕೊಟ್ಟರು ಇವ್ರಿಗೆ ಕೊಟ್ಟರು, ನಂಗೆ ಗೊತ್ತೇ ಇಲ್ಲ ಅದು. ಸರ್, ಇಷ್ಟು ದೊಡ್ಡ ಕರ್ನಾಟಕದಲ್ಲಿ ಎಷ್ಟೋ ಅಕಾಡೆಮಿಗಳು, ನಮಗೆಲ್ಲ ಹೆಂಗೆ ಗೊತ್ತಾಗ್ತದೆ? ನಮ್ಮನ್ನು ಕೇಳ್ತಾರೆ ಅವರು, ನಾವು ಮೆಂಬರ್ಗಳು, ಅದಕ್ಕೆ ಏನೂ ಅಲ್ಲ.
ನೀವೊಂದು ಮಾತನ್ನು ಹೇಳಿದ್ರೆ ಅಂದ್ರೆ ಅದು ನಿಜನೂ ಕೂಡ ಮೊದಲು ಖಾಸಗಿಯಾಗಿ ಮಾತಾಡಿದಂಥ ಆಡಿಯೋವನ್ನು ರಿಲೀಸ್ ಮಾಡದೆ ಮೊದಲು ತಪ್ಪು ಅಂತ ಅನ್ಸುತ್ತಲ್ವ?
ಖಂಡಿತ ತಪ್ಪದು. ನಾನು ಆ ಥರದ ಕೆಲಸಗಳನ್ನು ನನ್ನ ಜೀವಮಾನದಲ್ಲಿ ಮಾಡಿಲ್ಲ, ಮಾಡೋದೂ ಇಲ್ಲ.
ಏನೋ nagathihalli ramesh ಅವರ ಉದ್ದೇಶ ಬೇರೆ ಏನಾದ್ರು ಇತ್ತಾ?
ಇದ್ದಂಗೆ ಇದೆಯಪ್ಪ, ನಂಗೆ ಗೊತ್ತು. ನಾವು ಫೋನ್ ಮಾಡುವಾಗ ಅವರು ಒಂದ್ಸರಿ JNUಗೆ ಬಂದಿದ್ರು, ನನ್ನ ಹತ್ರ ಮಾತಾಡಿದರು, ಅದನ್ನು ನೆನೆಸ್ಕೊಂಡ್ರು ಅವರು. ಆದರೆ ಆಮೇಲೆ ಅವರು ಅದನ್ನು ತಕ್ಕೊಂಡು ಹೋಗುವ ಉದ್ದೇಶ ನೋಡಿದಾಗ ಒಂದು ಯಾವುದೋ ಒಂದು ಪೊಲಿಟಿಕಲ್ ಎಜೆಂಡಾ ಇದ್ದಾಗ ಅನ್ನಿಸಿತು. ಬಟ್ ನಾನು ಅದಕ್ಕೆ ರಿಯಾಕ್ಟ್ ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಏನು ಅಂತ ನನಗೆ ಸ್ಪಷ್ಟವಾದ ಐಡಿಯಾ ಇದೆ, ಆ ಕೆಲಸಗಳನ್ನು ನಾನು ಮಾಡ್ತಾ ಹೋದೆ.
ಈ ಮೂಲಕ ಅಂದ್ರೆ ಇವಾಗ ಒಂದಷ್ಟು ಸಾಹಿತ್ಯ ಕ್ಷೇತ್ರದ ಆಸಕ್ತಿ ಇರ್ಬೋದು, ಜನ ಇರ್ಬೋದು, ಸಾರ್ವಜನಿಕರು, ಇವೆಲ್ಲ ಕೂಡ ಚರ್ಚೆ ವಿಚಾರ ಆಗುವಂಥದ್ದು. ಈ ಮೂಲಕ ನೀವೇನು ಸ್ಪಷ್ಟಪಡಿಸಿರಿ ಸರ್?
ಒಂದು, ಅವರು ಏನು ನನ್ನ ಬಾಯಿಂದ ಹೇಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೋ ಅದೆಲ್ಲವೂ ಅವರು ಹೇಳಿದ್ದು. ಅವ್ರು ಹೇಳುವಾಗ ಈಗ ನಾನೊಬ್ಬ ಕೇಳುಗನಾಗಿ ಏನು ಮಾಡಬೇಕು? ಹ್ಞೂ ಹ್ಞೂ ಅನ್ನಬೇಕು, ಅಷ್ಟೇ ಮಾಡಿದ್ದು. ನೀವೇನು ಮಾಡ್ತಾ ಇಲ್ಲ ಅಂತ ಹೇಳಿದಾಗ ನಾವು ಒಳಗಿಂದ ಎಷ್ಟೋ ಮಾಡ್ತೀವಿ, ನಾವು ಅದನ್ನು ನಾವು ಪಬ್ಲಿಕ್ಕಾಗಿ ಹೇಳೋಕ್ಕಾಗಲ್ಲ, ಒಳಗಿಂದ ಮಾಡ್ತೀವಿ ಅನ್ನೋ ಸಿಸ್ಟಮ್ನ ಒಳಗಡೆ ಇರೋದು ನಾವು ಮಾಡ್ತೀವಿ. ಇಡೀ ಸಿಸ್ಟಮನ್ನು ಬದಲಾವಣೆ ಮಾಡೋಕ್ಕೆ ನಿಮಗೂ ಆಗಲ್ಲ, ನಮಗೂ ಆಗಲ್ಲ, ಇದು ಎಲ್ರಿಗೂ ಗೊತ್ತಿರೋ. ಈ ಥರ ಹೇಳಿದ್ನೇ ವಿನಃ ನಾನು ಭಾಳ ಜವಾಬ್ದಾರಿಯುತ ಹುದ್ದೆಗಳನ್ನು ನಿರ್ವಹಿಸಿಕೊಂಡು ಬಂದವನು. ನಾನು ಚಿಲ್ಲರೆ ರಾಜಕಾರಣಿ ಅಲ್ವಲ್ಲ ನಾನು.
ಏನ್ ದುರುದ್ದೇಶದಿಂದ ಏನಾದರೂ ಆ ರೀತಿ ಮಾಡಿದ್ರ ಅಂತನಾ?
ಅವರೇ ಹೇಳಬೇಕು. ನನಗೆ ಅವರ ಆ ಥರದ ಕಾಂಟ್ಯಾಕ್ಟೇ ಇಲ್ಲ. ನಾನು 25 ವರ್ಷ ಡೆಲ್ಲಿಲಿದ್ದು ಈಗಷ್ಟೇ ಬಂದಿದ್ದೇನೆ. ಅವ್ರ ಉದ್ದೇಶ ಏನು ನನಗೇನು ಗೊತ್ತಾಗಬೇಕು? ಅಥವಾ ನನ್ನ ಹತ್ರ ಫೋನಲ್ಲಿ ಮಾತಾಡೋರು ರೆಕಾರ್ಡ್ ಮಾಡಿ ಯೂಟ್ಯೂಬಿಗೆ ಹಾಕಿ ಮಾನ ಖಂಡನೆ ಮಾನಹರಣೆ ಮಾಡಲಿಕ್ಕೆ ಮಾಡ್ತಾರೆ ಅಂತ ಹೇಳೋದನ್ನು ನಾನು ಊಹಿಸಲೂ ಇಲ್ಲ.
ಇದೊಂಥರ ಪಾಠ ಆಯ್ತಲ್ವಾ ಮಾತಾಡೋದು?
ಒಳ್ಳೆ ಪಾಠ, ಒಳ್ಳೆ ಪಾಠ. ನಾನು ಇನ್ನು ಮುಂದೆ ಜಾಗ್ರತೆ ಇರ್ತೇನೆ ಅಷ್ಟೇ.
ಇದು Purushothama Bilimale ಅವರು ಮತ್ತೆ ಅವ್ರು ಹೇಳ್ತಾ ಇರುವಂಥದ್ದು, ನಾನು ಯಾವುದೂ ಕೂಡ ಸರ್ಕಾರದ ವಿರುದ್ಧ ಆಗಲಿ ಅಥವಾ ಪ್ರಶಸ್ತಿಗೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಮಾತಾಡಿಲ್ಲ. ಆದ್ರೆ ಈ ಸಂಬಂಧಪಟ್ಟಂತೆ ಖಾಸಗಿಯಾಗಿ ಮಾತಾಡಿದಂತ ಆಡಿಯೋನ ರಿಲೀಸ್ ಮಾಡಿದ ಕೂಡ ಮೊದಲು ತಪ್ಪು ಅಂತ ಹೇಳೋ ಮೂಲಕ ಈ ಘಟನೆ ಸಂಬಂಧಪಟ್ಟ ಅಸಮಾಧಾನ ವ್ಯಕ್ತಪಡಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ Vijay General, Republic TV, Bengaluru. Purushottam Bilimale ಅವರು ಇರುವಂಥದ್ದು.
ಏನು nagathihalli ramesh ಅವರ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಪ್ರಶಸ್ತಿಗಳು ಮಾರಾಟಕ್ಕಿದೆ ಅನ್ನೋ ಒಂದು ರೀತಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸೋ ಸಂಬಂಧಪಟ್ಟಂತೆ ಆ ರೀತಿ ಏನು ಸುದ್ದಿ ಆಗ್ತಾ ಇರುವಂಥದ್ದು. ಆ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಸ್ವತಃ ಇದ್ದಾರೆ ಸರ್. ತಮ್ಮ ಮಾತಾಡಿರುವಂಥ ಆಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇರುವಂಥದ್ದು, ಪ್ರಶಸ್ತಿ ಮಾರಾಟಕ್ಕಿದೆ, ಒಂದಷ್ಟು ಅಸಮಾಧಾನ ವ್ಯಕ್ತಪಡಿಸಿರೋದು ಏನಾಗಿದೆ ಸರ್ ಆಕ್ಚುಲಿ?
ನಾನು ಮಕ್ಕಳಿಗೆ ಕನ್ನಡ ಹೇಳಿಕೊಡ್ತಾ ಇದ್ದಾಗ ಫೋನ್ ಬಂತು. ಫೋನ್ ಬಂದು ಅವರು ನಾನು nagathihalli ramesh ಅಂತ ಹೇಳಿದರು. ಒಂದೇ ಸಮನೆ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದರು. ನೀವೆಲ್ಲ ಅಲ್ಲಿ ಇದ್ದುಕೊಂಡು ಏನು ಮಾಡ್ತೀರಿ, ನೀವು ರಾಜೀನಾಮೆ ಕೊಟ್ಟು ಹೊರಟು ಹೋಗಿ ಇತ್ಯಾದಿಗಳು. ಆಗ ನಾನು ಹೇಳಿದೆ, ನೋಡಿ, ನಾವು ಒಳಗಿಂದ ಎಷ್ಟು ಜನಪರವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವೋ ಅದನ್ನು ನಾವು ಮಾಡ್ತಿದ್ದೀವಿ. ಇಡೀ ಸಿಸ್ಟಮನ್ನು ಬದಲಾಯಿಸುವ ಶಕ್ತಿ ನಮಗಿಲ್ಲ. ಮತ್ತು ಪ್ರಶಸ್ತಿಗಳಲ್ಲಿ ಕೂಡ ಹಾಗೆ, ಅಲ್ಲಿ ತುಂಬ ಜನ, ಒಂದು 60 ಜನರ ಸದಸ್ಯರು ಇರ್ತಾರೆ. ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಹೇಳ್ತೀವಿ, ನಮ್ಮ ನಮ್ಮ ಅಭಿಪ್ರಾಯಗಳನ್ನು ಡೆಮೊಕ್ರೆಟಿಕ್ ಆಗಿ ಹೇಳ್ತೀವಿ, ತಗೊಳ್ತಾರೆ. ಆಮೇಲೆ ಇಲೆಕ್ಟೆಡ್ ಮೆಂಬರ್ ಇರ್ತಾರೆ, ಮುಖ್ಯಮಂತ್ರಿಗಳು, ಅವರ ಮೇಲೆ ಸಾಕಷ್ಟು ಒತ್ತಡಗಳಿರ್ತವೆ. ಒಂದು ಫೈನಲ್ ಲಿಸ್ಟ್ ಬಂದಾಗ ನಾವೆಲ್ಲರೂ ಒಪ್ಪಿಕೊಳ್ತೇವೆ ಅಂತ ನಾನು ಹೇಳಿದ್ದು ಹೌದು, ಅದು ಅಂದರೆ ಅಷ್ಟೇ ಹೇಳಿದ್ದು. ಆದರೆ ಅದರ ಟೈಟ್ಲ್ಗಳು ಚೇಂಜ್ ಆಗಿದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ಒಂದು ಖಾಸಗಿ ಟೆಲಿಫೋನ್ ಕಾಲ್. ಅದು ಈಗ ನಾನು ಇದನ್ನು ಪಬ್ಲಿಕ್ ಆಗಿ ಅಥವಾ ಒಂದು ಇಂಟರ್ವ್ಯೂ ಥರ ಮಾಡಲಿಲ್ಲ ಅವರು. ನಾನು ಎಲ್ಲೋ ಕೆಲಸ ಮಾಡ್ತಾ ಇದ್ದಾಗ ಫೋನ್, ಮಕ್ಕಳಿಗೆ ಕನ್ನಡ ಹೇಳಿಕೊಡ್ತಾ ಇದ್ದೆ ನಾನು. ಆ್ಯಕ್ಚುಲಿ ಒಂದು 5ನೇ 5 ವರ್ಷದ ಮಗುವಿಗೆ ಕನ್ನಡ ಹೇಳಿಕೊಡ್ತಾ ಇದ್ದಾಗ ಮಕ್ಕಳಿಗೆ ಒಂದು ನಿಮಿಷ ನಿಲ್ಲಿ ಅಂತ ಹೇಳಿ ಅದೊಂದು ಖಾಸಗಿ ಕಾಲನ್ನು ಆ ಥರ ಪಬ್ಲಿಕ್ ಮಾಡೋದು ಅದು ಅನ್ಎಥಿಕ್ಸ್. ಅವರು ಶುರು ಮಾಡಿದ್ದೇ ಎಥಿಕ್ಸ್ನಿಂದ ಶುರು ಮಾಡಿದ್ರು, ಬಟ್ ಅವರು ಅದನ್ನು ಅನ್ಎಥಿಕಲ್ ಆಗಿ ಮಾಡಿದರು. ಮತ್ತು ನಾನು ಏನು ಹೇಳಿದ್ದೇನೆ ಅದು ಅಂದರೆ ಅದನ್ನು ತಿರುಚಿ ಹೇಳಿದ್ದಕ್ಕೆ ನಾನು ಜವಾಬ್ದಾರ ಅಲ್ಲ. ಬಟ್ ನಾನು ಏನು ಹೇಳಿದ್ದೇನೆ ಡೆಮೊಕ್ರೆಟಿಕ್ ಆಗಿ, ಅದಕ್ಕೆ ನಾನು ಬದ್ಧನಿದ್ದೇನೆ. ಅದರಲ್ಲಿ ಏನು ಏನು ಅಪರಾಧ ಆಗುವ, ಈಗ ಸರ್ಕಾರ ಅವರು ಹೇಳಿದ್ರು ನೀವು ಏನು ಕಾರ್ಯಕ್ರಮ ಮಾಡ್ತಾ ಇಲ್ಲ ಅಂತ. ಸರ್ಕಾರಗಳು ಕಾರ್ಯಕ್ರಮ ಮಾಡ್ತಾ ಇದ್ದಾವಲ್ಲ. ಈಗ ಬಾಗಲಕೋಟೆಯಲ್ಲಿ ಬಸವ ಕಾರ್ಯಕ್ರಮ ಮಾಡ್ತಾ ಇದೆ, ಆಮೇಲೆ ಬೇರೆ ಬೇರೆ ಜಯಂತಿಗಳನ್ನೆಲ್ಲ ಮಾಡ್ತಾ ಇದೆ. ಆಮೇಲೆ ಒಟ್ಟಾರೆ ಅಭಿವೃದ್ಧಿಯ ಸಂದರ್ಭದಲ್ಲಿ ಸಾಹಿತ್ಯ ಸಂಸ್ಕೃತಿಗೆ ಎಷ್ಟು ಹಣ ಕೊಡಬೇಕು ಎಂಬುದು ಸರ್ಕಾರದ ವಿವೇಚನೆಗೆ ಬಿಟ್ಟದ್ದು. ಸೊ ಈ ಥರ ಒಂದು ಜವಾಬ್ದಾರಿಯುತ ಹುದ್ದೆಯಲ್ಲಿರುವ ನಾನು ಏನು ಹೇಳಬೇಕು ಅದನ್ನು ಹೇಳಿದ್ದೇನೆ. ಆದರೆ ನಾನು ಕೆಲವು ನೋಡಿದಾಗ ಟೈಟ್ಲ್ಗಳನ್ನೆಲ್ಲ, ಈಗ ಸಿದ್ದರಾಮಯ್ಯ ನನಗೆ ಏನು ಅದು ಅವರು ಹೇಳಿದ ಮಾತು, ಆದರೆ ಅದನ್ನು ರಿಲೀಸ್ ಇದು ಎಂಥದ್ದು ಟೈಟ್ಲ್ ಕೊಟ್ಟಾಗ ನಾನು ಹೇಳಿದಾಗೆ ಮಾಡಿದರು. ಅದು ಅವರು ಹೇಳಿದ್ದೆ ಆ್ಯಕ್ಚುಲಿ, ನಾನು ಹೇಳಿಲ್ಲ ಅದು. ಯಾಕಂದ್ರೆ ನನ್ನನ್ನು ಮುಖ್ಯಮಂತ್ರಿಗಳು ಇಲ್ಲಿ ಕರೆದಿದ್ದಾರೆ, ಒಂದು ಜವಾಬ್ದಾರಿಯುತ ಕೆಲಸ ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ, ಮತ್ತು ನನ್ನ ಯಾವ ಕೆಲಸಗಳಲ್ಲಿ ಕೂಡ ಅವರು ಇನ್ವಾಲ್ವ್ ಇದು ತೊಂದರೆ ಕೊಟ್ಟಿಲ್ಲ. ಹಾಗಾಗಿ ನಾನು ಅದರ ವಿರುದ್ಧ ಮಾತಾಡೋ ಪ್ರಶ್ನೆ ಇಲ್ಲ. ಆದರೆ ನಾನು ಆ ಒಟ್ಟು ಘಟನೆಯಿಂದ ಒಂದು ಒಳ್ಳೆ ಪಾಠ ಕಲಿತೆ ಏನು ಅಂತಂದರೆ, ಯಾರೋ ಫೋನ್ ಮಾಡಿದರೆ ನೀವು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಖಾಸಗಿಯಾದಂಥ ಒಂದು ಮಾತುಕತೆಯನ್ನು ಪಬ್ಲಿಕ್ ಡೊಮೈನಿಗೆ ಹಾಕುವ ಅನೈತಿಕತೆ ಇದೆಯಲ್ಲ, ಅದನ್ನು ಲೇಖಕರು ಬರಹಗಾರರು ಅನುಸರಿಸದೆ ಹೋದರೆ ಇನ್ಯಾರು ಅನುಸರಿಸಬೇಕು? ನಾಗತಿಹಳ್ಳಿಯವರು ಒಳ್ಳೆ ಲೇಖಕರು ಅಂತ ನನಗೆ ಗೊತ್ತು. ಅವರೇ ಹಾಗೆ ಮಾಡಿದರೆ ತಪ್ಪಲ್ವ ಅದು? ಹಾಗೆ ಒಂಚೂರು ಬೇಸರ ಆಯಿತು ನನಗೆ. ಆದರೆ ನನ್ನ ಮಾತು ಏನು ಹೇಳಿದ್ದೇನೆ ಅದಕ್ಕೆ ನಾನು ಬದ್ಧನಿದ್ದೇನೆ.
ಸಾಹಿತ್ಯ ವಲಯದಲ್ಲಿ ಅಥವಾ ಪ್ರಶಸ್ತಿ ಮಾರಾಟಕ್ಕಿದೆ ಅನ್ನೋ ಒಂದು ಮಾತನ್ನು ಯಾವುದು ಹೇಳಿಲ್ಲ ತಾವು?
ಅದನ್ನು ನಾನು ಹೇಳಿಲ್ಲ. ನಾನು ಯಾಕೆ ಹೇಳಿ? ಅವರು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಿಗೆ ಏಕವಚನದಲ್ಲಿ ಬೈತಾ ಇದ್ರು, ಇನ್ನೊಬ್ಬ ನನ್ನ ಗೆಳೆಯನಿಗೆ ಬೈತಾ ಇದ್ರು. ನಾನೇನು ಹೇಳಿದೆ ಅಂದರೆ, ನೋಡಿ, ಅಕಾಡೆಮಿ ಆಗಲಿ ಬೇರೆ ಆಗಲಿ ಪ್ರಶಸ್ತಿ ಕೊಡುವಾಗ ಅವರದ್ದೇ ಕಮಿಟಿ ಇರ್ತಾರೆ, ನಮಗೆ ಗೊತ್ತೇ ಆಗೋದಿಲ್ಲ ಅದು. ನಮಗೆ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಾನಿದ್ದೇನೆ. ಆದರೆ ಉಳಿದ ಅಕ್ಕ ಮಹಾದೇವಿ ಪ್ರಶಸ್ತಿ ಬರ್ತದೆ, ಆಮೇಲೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರ್ತದೆ, ನಮಗೆ ಗೊತ್ತಾಗ್ತದೆ ಅದು. ಅವೆಲ್ಲ ಅಟಾನಮಸ್ ಬಾಡಿಗಳು, ಅಲ್ಲಿ ನಮಗೆ ಗೊತ್ತೇ, ನಮಗೆ ಬರೋದು ಪೇಪರ್ನಲ್ಲಿ ಬಂದಾಗಲೇ ಗೊತ್ತಾಗೋದು ಅದು. ಅದು ನೀವು ಅಲ್ಲಿ ಹೋಗಿ ಹಾಗೆ ಮಾಡಬೇಕು ಹೀಗೆ ನೋಡಿ, ಸಿಸ್ಟಮ್ನ ಹೊರಗಡೆ ಇರುವವರಿಗೆ ಸಿಸ್ಟಮ್ನ ಒಳಗಡೆ ಹೇಗೆ ಕೆಲಸ ಮಾಡ್ತೇವೆ ಎಂಬ ಬಗ್ಗೆ ಒಂದು ತಿಳುವಳಿಕೆ ಇಲ್ಲ, ಅಥವಾ ತಿಳುವಳಿಕೆ ಗೊತ್ತಾಗುವ ಹಾಗೆ ಅವರು ಸ್ವಲ್ಪ ಕೆಲಸನೂ ಮಾಡಿದರೆ ಒಳ್ಳೇದದು. ನಾನು ಯಾಕೆ ಹೇಳಿ ಪ್ರಶಸ್ತಿಗಳು ಮಾರಾಟ ಹೇಳಲಿಲ್ಲ ನಾನು.
ನೀವು ಅವರು nagathihalli ramesh ಅವರ ಜೊತೆ ಮಾತಾಡಿದ ಸಂದರ್ಭದಲ್ಲಿ ಆ ಆಡಿಯೋದಲ್ಲಿ ಪ್ರಶಸ್ತಿ ಮಾರಾಟಕ್ಕಿದೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದೀರಾ ಅಂತ ಬಂತು.
ಇಲ್ಲ ಇಲ್ಲ, ಖಂಡಿತವಾಗ್ಲಿಲ್ಲ. ಆ ಆಡಿಯೋ ನನ್ನ ಹತ್ರ ಇದೆ, ನಂಗೆ ಕಳಿಸಿದ್ದಾರೆ ಅವರು. ಎಲ್ಲಿದೆ ಅದರಲ್ಲಿ? ಇಲ್ಲ ಇಲ್ಲ. ನಾನು ಹೇಳಿದ್ದು ಅಕಾಡೆಮಿ ಪ್ರಶಸ್ತಿಗಳು ಕೊಡುವಾಗ ಅದು ಅಟಾನಮಸ್ ಬಾಡಿ, ಅದಕ್ಕೆ ಅದರದ್ದೇ ಕಮಿಟಿಗಳಿರ್ತದೆ. ನಮಗೆ ಮರುದಿವಸ ಪೇಪರ್ನಲ್ಲಿ ಬಂದಾಗಲೇ ಗೊತ್ತಾಗೋದು. ಅವ್ರು ಹೇಳಿದ್ರು ನೀವು ಅವರಿಗೆ ಕೊಟ್ಟರು ಇವ್ರಿಗೆ ಕೊಟ್ಟರು, ನಂಗೆ ಗೊತ್ತೇ ಇಲ್ಲ ಅದು. ಸರ್, ಇಷ್ಟು ದೊಡ್ಡ ಕರ್ನಾಟಕದಲ್ಲಿ ಎಷ್ಟೋ ಅಕಾಡೆಮಿಗಳು, ನಮಗೆಲ್ಲ ಹೆಂಗೆ ಗೊತ್ತಾಗ್ತದೆ? ನಮ್ಮನ್ನು ಕೇಳ್ತಾರೆ ಅವರು, ನಾವು ಮೆಂಬರ್ಗಳು, ಅದಕ್ಕೆ ಏನೂ ಅಲ್ಲ.
ನೀವೊಂದು ಮಾತನ್ನು ಹೇಳಿದ್ರೆ ಅಂದ್ರೆ ಅದು ನಿಜನೂ ಕೂಡ ಮೊದಲು ಖಾಸಗಿಯಾಗಿ ಮಾತಾಡಿದಂಥ ಆಡಿಯೋವನ್ನು ರಿಲೀಸ್ ಮಾಡದೆ ಮೊದಲು ತಪ್ಪು ಅಂತ ಅನ್ಸುತ್ತಲ್ವ?
ಖಂಡಿತ ತಪ್ಪದು. ನಾನು ಆ ಥರದ ಕೆಲಸಗಳನ್ನು ನನ್ನ ಜೀವಮಾನದಲ್ಲಿ ಮಾಡಿಲ್ಲ, ಮಾಡೋದೂ ಇಲ್ಲ.
ಏನೋ nagathihalli ramesh ಅವರ ಉದ್ದೇಶ ಬೇರೆ ಏನಾದ್ರು ಇತ್ತಾ?
ಇದ್ದಂಗೆ ಇದೆಯಪ್ಪ, ನಂಗೆ ಗೊತ್ತು. ನಾವು ಫೋನ್ ಮಾಡುವಾಗ ಅವರು ಒಂದ್ಸರಿ JNUಗೆ ಬಂದಿದ್ರು, ನನ್ನ ಹತ್ರ ಮಾತಾಡಿದರು, ಅದನ್ನು ನೆನೆಸ್ಕೊಂಡ್ರು ಅವರು. ಆದರೆ ಆಮೇಲೆ ಅವರು ಅದನ್ನು ತಕ್ಕೊಂಡು ಹೋಗುವ ಉದ್ದೇಶ ನೋಡಿದಾಗ ಒಂದು ಯಾವುದೋ ಒಂದು ಪೊಲಿಟಿಕಲ್ ಎಜೆಂಡಾ ಇದ್ದಾಗ ಅನ್ನಿಸಿತು. ಬಟ್ ನಾನು ಅದಕ್ಕೆ ರಿಯಾಕ್ಟ್ ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಏನು ಅಂತ ನನಗೆ ಸ್ಪಷ್ಟವಾದ ಐಡಿಯಾ ಇದೆ, ಆ ಕೆಲಸಗಳನ್ನು ನಾನು ಮಾಡ್ತಾ ಹೋಗ್ತೀನಿ.
ಈ ಮೂಲಕ ಅಂದ್ರೆ ಇವಾಗ ಒಂದಷ್ಟು ಸಾಹಿತ್ಯ ಕ್ಷೇತ್ರದ ಆಸಕ್ತಿ ಇರ್ಬೋದು, ಜನ ಇರ್ಬೋದು, ಸಾರ್ವಜನಿಕರು ಇವೆಲ್ಲ ಕೂಡ ಚರ್ಚೆ ವಿಚಾರ ಆಗುವಂಥದ್ದು. ಈ ಮೂಲಕ ನೀವೇನು ಸ್ಪಷ್ಟಪಡಿಸಿರಿ ಸರ್?
ಒಂದು, ಅವರು ಏನು ನನ್ನ ಬಾಯಿಂದ ಹೇಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೋ ಅದೆಲ್ಲವೂ ಅವರು ಹೇಳಿದ್ದು. ಅವ್ರು ಹೇಳುವಾಗ ಈಗ ನಾನೊಬ್ಬ ಕೇಳುಗನಾಗಿ ಏನು ಮಾಡಬೇಕು? ಹ್ಞೂ ಹ್ಞೂ ಅನ್ನಬೇಕು, ಅಷ್ಟೇ ಮಾಡಿದ್ದು. ನೀವೇನು ಮಾಡ್ತಾ ಇಲ್ಲ ಅಂತ ಹೇಳಿದಾಗ ನಾವು ಒಳಗಿಂದ ಎಷ್ಟೋ ಮಾಡ್ತೀವಿ, ನಾವು ಅದನ್ನು ನಾವು ಪಬ್ಲಿಕ್ಕಾಗಿ ಹೇಳೋಕ್ಕಾಗಲ್ಲ, ಒಳಗಿಂದ ಮಾಡ್ತೀವಿ ಅನ್ನೋ ಸಿಸ್ಟಮ್ನ ಒಳಗಡೆ ಇರೋದು ನಾವು ಮಾಡ್ತೀವಿ. ಇಡೀ ಸಿಸ್ಟಮನ್ನು ಬದಲಾವಣೆ ಮಾಡೋಕ್ಕೆ ನಿಮಗೂ ಆಗಲ್ಲ, ನಮಗೂ ಆಗಲ್ಲ, ಇದು ಎಲ್ರಿಗೂ ಗೊತ್ತಿರೋ. ಈ ಥರ ಹೇಳಿದ್ನೇ ವಿನಃ ನಾನು ಭಾಳ ಜವಾಬ್ದಾರಿಯುತ ಹುದ್ದೆಗಳನ್ನು ನಿರ್ವಹಿಸಿಕೊಂಡು ಬಂದವನು. ನಾನು ಚಿಲ್ಲರೆ ರಾಜಕಾರಣಿ ಅಲ್ವಲ್ಲ ನಾನು.
ದುರುದ್ದೇಶದಿಂದ ಏನಾದ್ರು ಆ ರೀತಿ ಮಾಡಿದ್ರ ಅಂತನಾ?
ಅವರೇ ಹೇಳಬೇಕು. ನನಗೆ ಅವರ ಆ ಥರದ ಕಾಂಟ್ಯಾಕ್ಟೇ ಇಲ್ಲ. ನಾನು 25 ವರ್ಷ ಡೆಲ್ಲಿಲಿದ್ದು ಈಗಷ್ಟೇ ಬಂದಿದ್ದೇನೆ. ಅವ್ರ ಉದ್ದೇಶ ಏನು ನನಗೇನು ಗೊತ್ತಾಗಬೇಕು? ಅಥವಾ ನನ್ನ ಹತ್ರ ಫೋನಲ್ಲಿ ಮಾತಾಡೋರು ರೆಕಾರ್ಡ್ ಮಾಡಿ ಯೂಟ್ಯೂಬಿಗೆ ಹಾಕಿ ಮಾನ ಖಂಡನೆ ಮಾನಹರಣೆ ಮಾಡಲಿಕ್ಕೆ ಮಾಡ್ತಾರೆ ಅಂತ ಹೇಳೋದನ್ನು ನಾನು ಊಹಿಸಲೂ ಇಲ್ಲ.
ಪಾಠ ಆಯ್ತಲ್ವಾ ಮಾತಾಡೋದು?
ಒಳ್ಳೆ ಪಾಠ, ಒಳ್ಳೆ ಪಾಠ. ನಾನು ಇನ್ನು ಮುಂದೆ ಜಾಗ್ರತೆ ಇರ್ತೇನೆ ಅಷ್ಟೇ.
ಇದು Purushothama Bilimale ಅವರು ಮತ್ತೆ ಅವ್ರು ಹೇಳ್ತಾ ಇರುವಂಥದ್ದು, ನಾನು ಯಾವುದೂ ಕೂಡ ಸರ್ಕಾರದ ವಿರುದ್ಧ ಆಗಲಿ ಅಥವಾ ಪ್ರಶಸ್ತಿಗಳು ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಮಾತಾಡಿಲ್ಲ. ಆದ್ರೆ ಈ ಸಂಬಂಧಪಟ್ಟಂತೆ ಖಾಸಗಿಯಾಗಿ ಮಾತಾಡಿದಂತ ಆಡಿಯೋನ ರಿಲೀಸ್ ಮಾಡಿದ್ದು ಕೂಡ ಮೊದಲು ತಪ್ಪು ಅಂತ ಹೇಳುವ ಮೂಲಕ ಈ ಘಟನೆ ಸಂಬಂಧಪಟ್ಟ ಅಸಮಾಧಾನ ವ್ಯಕ್ತಪಡಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ವಿಜಯ್ ಜನರಲ್, Republic TV, Bengaluru.